ಎಲ್ಲರಿಗೂ ನಮಸ್ಕಾರಗಳು. ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದಾಗೆ ಹಳ್ಳಿ ಲೈಫ್ ಬಗ್ಗೆ ನಾನೊಂದು ಚಿಕ್ಕ ವಿಡಿಯೋನ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಥರ ವಿಡಿಯೋಗಳನ್ನು ನೋಡೋದಕ್ಕೆ ಇಷ್ಟ ಅವರು ದಯವಿಟ್ಟು ನೋಡಿ. ಹಾಗೆ ಒಂದು ಲೈಕು, ಒಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಯಾಕೆ ಅಂದರೆ ನನಗೂ ನಿಮಗೆಲ್ಲ ಇಷ್ಟ ಆಯ್ತಾ ಇಲ್ವಾ ಅಂತ ಗೊತ್ತಾಗುತ್ತೆ. ಒಂದು ಲೈಕ್, ಒಂದು ಕಮೆಂಟ್ನ ಪ್ಲೀಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಅವರೆಲ್ಲ ಬೆಳಗ್ಗೆ 4:30ಗೆ ಅವ್ರ ಕೆಲಸ ಎಲ್ಲ ಶುರು ಮಾಡ್ತಾರೆ. ಹಸುಗಳನ್ನೆಲ್ಲ ಆಚೆ ಕಟ್ಟಿ, ಕೊಟ್ಟಿಗೆ ಎಲ್ಲ ಗುಡಿಸಿ, ಸಗಣಿ ಎಲ್ಲ ಹಾಕ್ಬಿಟ್ಟು ಬಂದು ಆನಂತರ ಅವ್ರ ಕೆಲಸ ಶುರು ಮಾಡ್ಕೊಳ್ತಾರೆ, ಮನೆ ಕೆಲಸಗಳನ್ನ. ನೋಡಿ, ಬೆಳಗ್ಗೆ ಇದು 5:30 ಟೈಮ್ನಲ್ಲಿ ತೆಗೆದಿರೋ ಅಂಥ ವಿಡಿಯೋ, 5:45 ಆಗಿತ್ತು. ರಂಗೋಲಿ ಎಲ್ಲ ಹಾಕಿದ್ದಾರೆ ಇವಾಗಷ್ಟೇ. ಇಲ್ಲಿ ನೋಡಿದ್ರೆ ಎಷ್ಟು ಟೈಮ್ ಆಗಿದೆಯಪ್ಪ ಅನ್ನಿಸ್ತಾ ಇರುತ್ತೆ ನಮಗೆ. ಅಲ್ಲಿನೂ ಬೆಳಗಿನ ಜಾವ ಅದು. ಬೆಳಕು ಎಷ್ಟಿದೆ ನೋಡಿ. ಇಲ್ಲಿ ಬೆಲ್ಲದ ಕಾಫಿ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಮನೆಯಲ್ಲಿ ಹಾಲು ಕರೀತಾರಲ್ಲ, ಅದಂತೂ ತುಂಬ ಗಟ್ಟಿ ಹಾಲು, ಕಾಫಿ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ನೋಡಿ, ಅವರೆಲ್ಲ ಹಾಲು ಕರೆದು ಡೈರಿಗೆ ಹಾಕ್ತಾರೆ. ಇಲ್ಲಿ ಬೆಳಕು ನೋಡಿದ್ರೆ ಟೈಮು ಲೇಟ್ ಆಗಿದೆ, 9 ಗಂಟೆ ಆಗಿದೆಯಾ 10 ಗಂಟೆ ಆಗಿದೆಯಾ ಅನ್ನಿಸುತ್ತೆ. ಹೋಗಿ ಗಡಿಯಾರದ ಟೈಮ್ ನೋಡಿದ್ರೆ ಇನ್ನೂ 6 ಗಂಟೆ 6:30 ಆ ಥರ ಇರುತ್ತೆ ನಮಗೆ. ನನಗೆ ನೋಡಿನೇ ಆಶ್ಚರ್ಯ ಆಗ್ತಾ ಇರುತ್ತೆ, ಅಷ್ಟು ಬೆಳಕಿರುತ್ತೆ ಇಲ್ಲೆಲ್ಲ ಊರ ಕಡೆ ಎಲ್ಲ. ನೋಡಿ, ಹಸು ಹಾಲೆಲ್ಲ ಕರೆದಾಯ್ತು. ಈ ಹಾಲಲ್ಲಿ ಕಾಫಿ ಕುಡಿಯೋದಂತೂ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಮನೆ ಹಾಲಿನಲ್ಲಿ, ಮನೆಯಲ್ಲೇ ಕರೀತಾರಲ್ಲ ಹಾಲು. ಕಡಲೆಕಾಯಿ ಗಿಡನ ತೊಗೊಂಡು ಬಂದಿದ್ರು ನಮಗೋಸ್ಕರ ಅಂತ ಹೇಳಿ. ಎಷ್ಟು ಚೆನ್ನಾಗಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅದು ಗಿಡದಲ್ಲಿ ಇರೋದು ಕಿತ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಂತೂ ಅರ್ಧ ಖಾಲಿ ಮಾಡಿಬಿಟ್ಟೆ. ಹಾಗೆ ಡೇರೆ ಹೂವು, ಇಲ್ಲಿ ಎಷ್ಟು ವೆರೈಟಿ ಹೂವುಗಳಿದೆ ಅಂದರೆ ತುಂಬಾ ಇದೆ. ಹಾಗೆ ಒಲೆಯಲ್ಲಿ ಅಡುಗೆ, ಬೆಳಗ್ಗೆ 8:30ಗೆಲ್ಲ ಅವ್ರ ಅಡುಗೆನೇ ಮುಗಿಯತ್ತೆ. ಈ ರೀತಿ ನೀರು ಕೂಡ ಮನೆ ಮುಂದೆನೇ ಬರ್ತಾ ಇರುತ್ತೆ, ಹಿಡ್ದಿಟ್ಕೊಳ್ಬೇಕು ಅವರು. ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಕಟ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ನಮ್ಗೆ ಇಷ್ಟು ನೀಟಾಗಿ ಹೆಂಗೆ ಮುದ್ದೆ ಕಟ್ಟೋಕ್ಕೆ ಬರೋದಿಲ್ಲ ನಮಗೆಲ್ಲ, ಒಂದು ಚೂರು ಒಡಕಿರಲ್ಲ, ಆ ರೀತಿ ಮುದ್ದೆನ ಮಾಡ್ತಾರೆ ಅವರು. ಇಲ್ಲಿ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಅಡುಗೆ ಮಾತ್ರ. ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿರೋದು. ಎಷ್ಟು ಬಿಸಿ ಬಿಸಿ ಇರುತ್ತೆ ನೋಡಿ, ಹೊಗೆ ಬರ್ತಾ ಇದೆ ಮುದ್ದೆ, ಹಾಗೆ ಊಟ ಮಾಡಬೇಕು ಅನಿಸುತ್ತೆ. ಇದನ್ನ ನೋಡಿ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಮರಿಬೇಡಿ. ಒಂದು ಕಮೆಂಟು ಒಂದು ಲೈಕು ಮಾಡಿ. ಯಾರಿಗೆಲ್ಲ ರಾಗಿ ಮುದ್ದೆ ಇಷ್ಟ ಒಂದು ಕಮೆಂಟ್ ಮಾಡಿ ಹೇಳಿ. ಎಷ್ಟು ನಯಸ್ಸಾಗಿ ಮುದ್ದೆ ಕಟ್ತಾ ಇದ್ದಾಳೆ ನೋಡಿ ನಮ್ಮ ಹುಡುಗಿ. ಹಾಗೆ ಮುದ್ದೆ ಎಲ್ಲ ತಗೊಂಡು ಊಟಕ್ಕೆ ಹೊಲಕ್ಕೆ ಹೋಗ್ತಾ ಇದೀವಿ ನಾವು. ಅಲ್ಲಿರೋರಿಗೆ ನಾವು ಊಟಕ್ಕೆ ತಗೊಂಡು ಹೋಗ್ತಾ ಇರೋದು ಇವಾಗ.
ಇದು ನೋಡಿದ್ರೆ ಮಧ್ಯಾಹ್ನ ಆಗಿದೆಯಾ ಅನ್ನಿಸ್ತಾ ಇರುತ್ತೆ ನಮ್ಗೆ ನೋಡೋಕ್ಕೆ ಟೈಮು. ನೋಡಿದ್ರೆ ಇನ್ನೂ 9 ಗಂಟೆ ನಾವು ಹೊರಟಾಗ. ಇವತ್ತು ಸಾವೆ ಕೊಯ್ಯೋದಿತ್ತು, ಹಾಗಾಗಿ ನಾವು ಕೂಡ ತೋಟಕ್ಕೆ ಬಂದಿದ್ವಿ. ನೋಡಿ ಅವರೆಲ್ಲ ಎಷ್ಟು ಈಸಿಯಾಗಿ ಇದು ಮಾಡ್ತಾರೆ. ನಾನಂತೂ ಇಷ್ಟೆಲ್ಲ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿದೆ ಅಷ್ಟೇ, ನಮಗೆ ಅಭ್ಯಾಸ ಇಲ್ಲ. ಅವರೆಲ್ಲ ಈ ರೀತಿ ಕೂತ್ಕೊಂಡೇ ಹಿಂಗೆ ಕುಯ್ಕೊಂಡು ಹೋಗ್ತಾರೆ. ನನಗಂತೂ ಬರಲಿಲ್ಲ, ನಾನು ಬಗ್ಕೊಂಡೇ ಕುಯ್ದಿದ್ದು. ನಾನು ನನ್ನ ಮಗ ಇಬ್ಬರೂ ಊರಲ್ಲೇ ಇದ್ವಿ ಒಂದು ವಾರ. ಗೌರಿ ಹಬ್ಬಕ್ಕೆ ಅಂತ ಹೋಗಿ ಒಂದು ವಾರ ಊರಲ್ಲೇ ಇದ್ವಿ. ಅದು ಯಾಕೆ ನಾನು ಊರಲ್ಲಿದ್ದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ನನಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ನಾನು ಊರಲ್ಲಿದ್ದಿದ್ದು. ಅದ್ರ ಬಗ್ಗೆ ನಾನು ಹಳೆ ವೀಡಿಯೋಗಳಲ್ಲಿ ಹಾಕಿದ್ದೀನಿ, ಅದು ಇನ್ನೂ ಡೀಟೇಲಾಗಿ ನಾನು ನೆಕ್ಸ್ಟ್ ವೀಕಲ್ಲಿ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ ನೋಡೋದಕ್ಕಂತೂ ಎಷ್ಟು ಖುಷಿ ಅನಿಸುತ್ತೆ ನಮ್ಗೆ. ಹಾಗಾಗಿನೇ ಅವಾಗವಾಗ ನಾವು ಊರಿಗೆ ಹೋಗ್ತಾ ಇರ್ತೀವಿ. ಈ ಟೈಮ್ನಲ್ಲಿ ಹೋಗ್ಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ರಾಗಿ ತೆನೆ ಎಲ್ಲ ನೋಡೋದಕ್ಕೆ ಹೇಗಿರುತ್ತೆ, ಕಡಲೆಕಾಯಿ ಗಿಡಗಳು, ತುಂಬಾ ಖುಷಿ ಅನಿಸುತ್ತೆ ನಮಗೆ. ನಾವೆಲ್ಲ ಸಿಟಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಮತ್ತು ಇಲ್ಲೇ ಸಿಟಿಲೇ ಜೀವನ ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಯಾರಿಗೆಲ್ಲ ತೋಟದಲ್ಲಿ ಊಟ ಮಾಡೋದಕ್ಕೆಲ್ಲ ಇಷ್ಟ ಆಗುತ್ತೋ ಅವರು ಕೂಡ ಒಂದು ಲೈಕ್ ಒಂದು ಕಮೆಂಟ್ನ ಮಾಡಿ. ಎಲ್ಲ ಇವಾಗ ಕುಯ್ದಿದ್ದಾಯಿತು, ಇನ್ನು ಸ್ವಲ್ಪ ಲಾಸ್ಟಲ್ಲಿತ್ತು. ನನಗಾಗಲೇ ಸುಸ್ತಾಗ್ಬಿಟ್ಟು ನಾನು ಕೂತ್ಕೊಂಡ್ಬಿಟ್ಟೆ. ಅಭ್ಯಾಸ ಇರೋದಿಲ್ವಲ್ಲ ನಮಗೆ, ಹಾಗಾಗಿ. ಇವಾಗೆಲ್ಲ ಮನೆಗೆ ಬೇಕಾಗಿರೋಂಥ ಸೌದೆಗಳೆಲ್ಲ ಹಾಕ್ಕೊಂಡು ಸಪ್ಪೆ ಎಲ್ಲ ಕುಯ್ಕೊಂಡು ಹಸುಗಳಿಗೆ ನನ್ನ ಮಗನೂ ನಮ್ಮ ಅಕ್ಕ ಇಬ್ಬರೂ ಹೋಗ್ತಾ ಇದ್ದಾರೆ. ನನ್ನ ಗಾಡೀಲಿ ಹತ್ಕೊಂಡ್ರು, ನಾನು ನಮ್ಮ ಮೈದ್ನ ಹೆಂಡ್ತಿದ್ಲು, ಅವಳ ಜೊತೇಲಿ ಹೋಗೋಣ ಅಂದ್ಬಿಟ್ಟು ನಾನು ಅವ್ರ ಜೊತೇಲಿ ಹೋಗ್ತಾ ಇದ್ದೆ. ಹಸುನೆಲ್ಲ ಹಿಡ್ಕೊಂಡು ಇಲ್ಲೇ ತೊಗೊಂಬಂದಿದ್ರು, ಹಸು ಮೇಯಿಸ್ಕೊಂಡು ಇಲ್ಲೇ ಮೇಯಿಸ್ಕೊಂಡು ಹೋಗೋಣ ಅಂಥೇಳಿ. ಇದರ ವೀಡಿಯೋಗಳೆಲ್ಲ ನೆಕ್ಸ್ಟ್ ಹಾಕ್ತೀನಿ ನಾನು. ನನಗಂತೂ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದ್ದೀವಿ. ನಾವು ಊರಿಗೆ ಹೋದರೆ ಕೆಲಸನೂ ಹಾಗೇ ಇರುತ್ತೆ, ಅದ್ರ ಜೊತೇಲಿ ಎಂಜಾಯ್ ಕೂಡ ಮಾಡ್ತೀವಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಹಳ್ಳಿ ಜೀವನ ಎಲ್ಲ ಒಂದು ಲೈಕ್ ಒಂದು ಕಮೆಂಟನ್ನು ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.